ಈಗ ಎಲ್ಲ ತಿಂಡಿ ಎಷ್ಟು ಕೊಡ್ಬೇಕು, ಹುಲ್ಲು ಇದ್ರದ್ದೆಲ್ಲ ಹೇಳಿದ್ರಿ. ಕೊನೆಗೆ ಒಂದು ಹಣಕಾಸಿನ ವಿಷಯಕ್ಕೆ ಬರೋದ, ಇದು ಲಾಭದಾಯಕನೋ ಇಲ್ವೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಕನಾಮಿಕ್ಸ್ ಬಗ್ಗೆನೇ ಯೋಚನೆ ಮಾಡೋಣ. ಈಗ ನೀವು 10 ಲೀಟರ್ ಒಂದು ಎಕ್ಸಾಂಪಲ್ನೇ ತಗೊಳ್ಳೋದ, ಒಂದು 10 ಲೀಟರ್ ಹಸುಗೆ ಇವತ್ತು ಏನಾಗ್ಬೋದು ಅಂದಾಜು ಬಂಡವಾಳ ನಿಮ್ ಪ್ರಕಾರ?
ಇವತ್ತು 10 ಲೀಟ್ರ್ ಹಸುಗೆ ಇವತ್ತಿನ ಲೆಕ್ಕಾಚಾರದಲ್ಲಿ 1 ಲಕ್ಷ ತನಕ ಆಗೋಗಿದೆ ಹಸುಗಳ ರೇಟ್ ಎಲ್ಲ ತುಂಬಾ ಆಗಿದೆ, 80.
ಹಾ, ಅಂದ್ರೆ ಅದು ಯಾವ ಸೂಲ್ನಲ್ಲಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್.
ಯಾವ ಸೂಲ್ನಲ್ಲಿ ಇರ್ತದೆ ಏನು ಅಂತ ಅದು ಮಾರ್ಕೆಟ್ನಲ್ಲಿ ಈಗ ತುಂಬಾ ಪ್ಯಾಚಸ್ ಇರಬೇಕು ಅಂತಾರೆ, ಇದು ಕೇಳ್ತಾರೆ, ಅದಿರುತ್ತೆ.
ಹಾ,
ಚೆನ್ನಾಗಿ ಹಾಲು ಕರಿಯೋಕೆ ಆ ದುಡ್ಡೇ ಕೊಡೋದಿಲ್ಲ.
ನಿಜ.
50,000 ಕೊಡ್ತೀಯಾ, 30,000 ಕೊಡ್ತೀಯಾ ಅಂತ ಕೇಳ್ತಾರೆ.
ಓಕೆ,
ಅದು ಹಾಲು ಕರೀದೆ ಹೋದ್ರು ಶೋ ಆಗಿರೋದಕ್ಕೆ ದುಡ್ಡು ಜಾಸ್ತಿ ಕೊಡ್ತಾರೆ.
ಆಯ್ತು. ಈಗ ನೀವು ಹೇಳ್ದಂಗೆ 1 ಲಕ್ಷ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 70,000-80,000 ಅವರೇಜ್ ಹಾಕಬೋದಾ?
ಹ್ಮ್ ಇಲ್ಲಿ ಬೇಕೇ ಬೇಕು.
ಆಯ್ತು, ಒಂದು 70,000-80,000 ಅವರೇಜ್ ಹಾಕಬೋದು ಅಂದ್ರೆ ಒಂದು ಬ್ಯಾಂಕ್ ಬಡ್ಡಿ ಒಂದು 12% ಅಂದ್ರೆ 1 ಲಕ್ಷಕ್ಕೆ 12,000 ರೂಪಾಯಿ ಆಯ್ತು. ಒಂದು 70,000, 70,000-80,000 ಅಂದ್ರೆ ಒಂದು 8,000 ರೂಪಾಯಿ ಹಾಕೊಳ್ಳೋಣ, ಅದು 8,000 ರೂಪಾಯಿ ಬಡ್ಡಿ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಎಕನಾಮಿಕ್ಸ್ಗೆ ಹೋಗೋಣ. ನೆಕ್ಸ್ಟ್ ಈಗ ಹಸಿ ಮೇವು, ಒಣ ಮೇವು ಇವಕ್ಕೆಲ್ಲ ತಿಂಡಿ ಎಷ್ಟು ಕೊಡ್ತೀರಿ ಹೇಳಿ ಅಂದಾಜು?
ಈಗ ನನ್ನ ಪ್ರಕಾರ ಸಾಲ ಮಾಡಿ ಹಸುಗಳನ್ನ ಮಾಡೋದು ತುಂಬಾ ಇವತ್ತಿನ ದಿವಸದಲ್ಲಿ ತುಂಬಾ ಕಷ್ಟ ಅಂತ ಹೇಳ್ತೀನಿ.
ಹಾ ಹಾ ಹಾ, ಕರೆಕ್ಟ್, ಹೌದು.
ಯೂಶಲಿ ನೀವೇನಪ್ಪಾ ಅಂದ್ರೆ 60% ನಿಮ್ಮ ಹತ್ರ ವರ್ಕಿಂಗ್ ಕ್ಯಾಪಿಟಲ್ ಇದ್ರೆ ಇನ್ನು 40 ಭಾಗ ಬೇಕಾದ್ರೆ ಸಾಲಕ್ಕೆ ಹೋಗ್ಬೋದೇ ವಿನ ನಾನು 100% ನಾವು ಸಾಲನೆ ಮಾಡಿ ನಾವು ಮಾಡ್ತೀವಿ ಅನ್ನೋದು ತುಂಬಾ
ಹಾ ಹಾ ಹಾ, ಒಂದು ನೀವು ಹೇಳ್ತಾ ಇರೋದು ಸಾಲ ಮಾಡಿ ಡೈರಿ ಫಾರ್ಮಿಂಗ್ ಮಾಡಬಾರ್ದು.
ಅಂದ್ರೆ ಇವತ್ತಿನ ರೇಟು, ಇವತ್ತಿನ ಕಾಯಿಲೆ, ಇವತ್ತಿನ ತಿಂಡಿ ರೇಟ್ಗಳು ಎಲ್ಲ ಲೆಕ್ಕ ಹಾಕಿದ್ರೆ.
ಹಾ, ತಿಂಡಿ ರೇಟ್ಗಳು. ಹಾ, ಈಗ ಅದನ್ನೇ ಲೆಕ್ಕಾಚಾರದಲ್ಲಿ ಹೇಳ್ಬಿಡೋಣ, ನಾವು ಥಿಯರಿ ಹೇಳೋ ಬದಲು ಅಂಕಿಅಂಶಗಳ ಸಹಿತನೇ ಹೇಳೋಣ.
ಹ್ಮ್ ಹ್ಮ್
ಆಯ್ತು, ಈಗ ಒಂದು 70-80,000 ಹಸುಗ್ ಬೆಲೆ ಕಟ್ರಿ, ತಿಂಡಿ ಬೆಲೆಗಳು ಹೇಳಿ.
ಹ್ಮ್ ತಿಂಡಿ ಬೆಲೆ ಇದು ಬೈಪಾಸ್ 1 1375 ರೂಪಾಯಿ, 50 ಕೆಜಿ.
ಈಗ ನೀವು ಇಲ್ಲಿ ಹಾ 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 ಹಾ, ಎಷ್ಟು ಕೆಜಿ ಇದು? 50 ಕೆಜಿಗೆ 1375. 1 ಕೆಜಿಗೆ ಎಷ್ಟು ಬೀಳ್ತು ಹೆಚ್ಚು ಕಡಿಮೆ ಅಂದಾಜು? 1,500 ಆದ್ರೆ 1,500 30 ರೂಪಾಯಿ ಬೀಳ್ತು ಹೆಚ್ಚು ಕಡಿಮೆ.
ಅದೇ 28 ರೂಪಾಯಿ.
28 ರೂಪಾಯಿ 1 ಕೆಜಿಗೆ.
ಹಾಂ,
5 ಕೆಜಿಗೆ ನೀವು ಒಂದು 5 ಒಂದ್ ದಿವ್ಸಕ್ಕೆ ಎಷ್ಟು ಕೊಡ್ತೀರಿ ಇದು?
ಯಾವುದು ಇದು 4 ಕೆಜಿ.
ಇದು 4 ಕೆಜಿ. ಆಗ 5 ಕೆಜಿ ಅಂದ್ರೆ ಒಟ್ಟಿನಲ್ಲಿ ಬೆಳಗ್ಗೆ ಸಂಜೆಯಿಂದ ಎಷ್ಟು ಕೆಜಿ ಕೊಡ್ತೀರಿ ಒಟ್ಟು?
ಹಾಂ, ಒಟ್ಟು 8 ಕೆಜಿ ಆಗುತ್ತೆ 10 ಲೀಟ್ರ್ ಕರಿಯೋದಕ್ಕೆ.
8 ಕೆಜಿಗೆ 10 ಲೀಟರ್, 10 ಲೀಟರ್ಗೆ ಲೆಕ್ಕ ಹಾಕೊಳ್ಳೋಣ.
ಅದು ಆಕೃತಿ ಮೇಲೆ. ಹಾಂ
8 3 24, 240 ರೂಪಾಯಿ ಆಯ್ತು. 30 ರೂಪಾಯಿ ನಂಗಾದ್ರೆ ಒಂದಾದ್ರೆ 220 ರೂಪಾಯಿ ಆಯ್ತು.
ಹ್ಞೂ
ಆಗ್ಲಿ, ಬರೋಣ ನೆಕ್ಸ್ಟ್.
ಹಾಂ,
ಆಯ್ತು, 220 ರೂಪಾಯಿ ಇದಕ್ಕಾಯ್ತು. ನೆಕ್ಸ್ಟ್ ರವೆ ಬೂಸ ಎಷ್ಟು ಕೆಜಿ ಕೊಡ್ತೀರಿ?
ಇದು ಬೂಸ, ಇದು 1 ಕೆಜಿ.
1 ಕೆಜಿ ಕೊಡ್ತೀರಿ. 1 ಕೆಜಿಗೆ ಎಷ್ಟಾಯ್ತು ದುಡ್ಡು?
1 ಕೆಜಿಗೆ ಅಂದರೆ ಇದು 45 ಕೆಜಿ ಬ್ಯಾಗು 1300 ರೂಪಾಯಿ.
ಹಾ ಹಾ ಹಾ,
1300 ಅಂದರೆ 26, 28 ರೂಪಾಯಿ ಬೀಳುತ್ತೆ.
ಒಂದ್ 30 ರೂಪಾಯಿ. ಇಲ್ಲ, ಅದು 50 ಕೆಜಿಗೆ 28 ಬೀಳ್ತಾ ಇದೆ. ಇದು ಅಷ್ಟೇ ಒಂದು 30 ರೂಪಾಯಿ ಬೀಳುತ್ತೆ.
ಹ್ಞೂ ಹೌದು.
30 ರೂಪಾಯಿ ಆಯ್ತು.
ಹ್ಞೂ
220 ರೂಪಾಯಿ ಪ್ಲಸ್ 30, 250 ರೂಪಾಯಿ ಆಯ್ತು. ಓಕೆ, ಕಡಲೆಕಾಯಿ ಹಿಂಡಿಗೆ ಬರೋಣ.
ಹೌದು.
ಹಾ,
ಕಡಲೆಕಾಯಿ ಹಿಂಡಿ ಇದು 30 ಕೆಜಿಗೆ 1600 ರೂಪಾಯಿ.
30 ಕೆಜಿಗೆ 1400, 1500 ರೂಪಾಯಿ ಇದೆ ಒಳ್ಳೆ ಕ್ವಾಲಿಟಿ.
600 ರೂಪಾಯಿ.
50 ರೂಪಾಯಿ ಹಾಕೊಳ್ಳೋಣ.
1600.
ಹಾ, 50 ರೂಪಾಯಿ ಹಾಕೊಳ್ಳೋಣ ಅವರೇಜು.
ಹಾಂ, 1005. ಹಾಂ
220 ಪ್ಲಸ್ 30, 250, 300 ರೂಪಾಯಿ ಆಯ್ತು.
ಹೌದು.
ಆಯ್ತು, ಕಡಲೆಕಾಯಿ ಹಿಂಡಿ. ಈಗ ಅಳ್ಜೋಳದ ನುಚ್ಚು ಬರೋಣ.
ಅಳಜೋಳದ ನುಚ್ಚು ಇದು 1600, 700 ರೂಪಾಯಿ ಒಂದು ಬ್ಯಾಗ್ 25 ಕೆಜಿ.
ಹಾ ಹಾ ಹಾ,
ಏಳು ನಾಲ್ಕು 28, 28 ರೂಪಾಯಿ.
1 ಕೆಜಿಗೆ ಬೀಳುತ್ತೆ.
28 ರೂಪಾಯಿ ಅಳಜೋಳ.
28 ರೂಪಾಯಿ ಅಂದ್ರೆ 220, 30, 250, ಇದೊಂದು 50, 300, 330 ರೂಪಾಯಿ ಆಯ್ತು.
ಹ್ಮ್ ಹ್ಮ್
ತಿಂಡಿಗೆ 330 ರೂಪಾಯಿ ಖರ್ಚು ಮಾಡ್ದು ಆಯ್ತು. ಈಗ ನೆಕ್ಸ್ಟ್ ಇದಕ್ಕೆ ಬರೋಣ. ಮೇವು ಒಂದು ಅಂದಾಜು ಎಷ್ಟು ಕಟ್ಬೋದು? ಈಗ ನೀವು ಒಂದು 15 ಕೆಜಿ ಒಣಮೇವು ಚಾಪ್ ಕಟ್ರು ಮಾಡೋದಕ್ಕೆ ಎಲ್ಲ ಸೇರಿಸಿ, ಕರೆಂಟ್ ಚಾರ್ಜು ನಿಮ್ದೆಲ್ಲ ಸೇರಿಸಿ ಒಣಮೇವು ಅಂದಾಜು.
ಅಲ್ಲ ಅಲ್ಲ, ನಾನು ಹೇಳೋದು ಉಪಕಸಬಾಗಿ ಮಾಡೋರ್ಗೆ ಅಷ್ಟೇ ಒಂದು ಸಿಕ್ಬೋದು ಅಂತ.
ಹಾ ಹಾ ಹಾ
ನಾನೆಲ್ಲ ನಾನು ಮಾರ್ಕೆಟಿಂಗ್ ಫೀಡಿಂಗಲ್ಲಿ ನಾನೆಲ್ಲ ಕೊಂಡೆ ಮಾಡ್ತೀನಿ, ನಾನು ಮಾಡ್ತೀನಿ ಅಂದರೆ ಅದು ಹೆಂಗೆ ಮೇಂಟೈನ್ ಮಾಡ್ತಾವ್ರೆ, ಏನು ಮಾಡ್ತಾವ್ರೆ ಅಂತ ನಮಗೆ ಅದು ಸರಿಯಾಗಿ ಗೊತ್ತಿಲ್ಲ.
ಅಲ್ಲ, ಈಗ ಬರೋಣ, ಈಗ ಇಲ್ಲೇ ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ, ಆಮೇಲೆ ನಾವು ಅದ್ರ ಕಷ್ಟ ಸುಖ ಮಾತಾಡೋಣ.
ಹಾಂ ಹಾಂ
ಈಗ ಒಣಮೇವಿಗೆ ಒಂದ್ ಬೆಲೆ ಕಟ್ಟಿ, ಈಗ ಹಸಿ ಒಣಮೇವು ಒಂದ್ ನೆಲ್ಲುಲ್ಗೆ ಟ್ರ್ಯಾಕ್ಟರ್ಗೆ ಕನಿಷ್ಠ ಬಹಳ ದುಬಾರಿ ಆಗಿದೆ ಅಲ್ವಾ?
ಹ್ಮ್
ಹಾ
ಈಗೆಲ್ಲ ದುಬಾರಿ ಆಗಿದೆ. ಒಂದು ಎಕರೆ ಹುಲ್ಲು ಈಗ 15,000ದಿಂದ 16,000 ರೂಪಾಯಿ ನಡೀತಾ ಇದೆ.
ಹಾ ಆಗ್ಲಿ. ಈಗ ನಿಮ್ ಪ್ರಕಾರ ಒಂದ್ 4ರಿಂದ 5 ಕೆಜಿಗೆ ಎಷ್ಟಾಗ್ಬೋದು? ಒಂದ್ 2 ರೂಪಾಯಿ ಕೆಜಿಗೆ ಹಾಕ್ಬೋದಾ?
ಹಾಂ, ಹಾಕಿ.
2 ರೂಪಾಯಿ ಕೆಜಿ ಅಂದ್ರೆ 10 ರೂಪಾಯಿ ಒಣ ಹುಲ್ಗೆ ಹಾಕೊಳ್ಳೋಣ, ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಹಸಿ ಹುಲ್ಗೆ ಒಂದ್ 15 ಕೆಜಿ ಅಂತ ಹೇಳಿದ್ರೆ ಚಾಪ್ ಕಟ್ ಮಾಡ ಹಾಕೋದಕ್ಕೆ ಒಂದ್ ಎಷ್ಟು ರೂಪಾಯಿ ಹಾಕ್ಬೋದು?
ಹ್ಮ್
ಒಂದ್ 2 ರೂಪಾಯಿ 3 ರೂಪಾಯಿ ಹಾಕ್ಬೋದಾ ಒಂದ್ ಕೆಜಿಗೆ?
ಹಾಂ, ಅದು 1 ಕೆಜಿ 3 ರೂಪಾಯಿ ಹಾಕೊಳ್ಳಿ.
ಈಗ ಒಂದ್ 15 ಕೆಜಿ ಕೊಡ್ತೀರಿ ಅಂದ್ರೆ ಒಂದ್ 45 50 ರೂಪಾಯಿ, ಇದೊಂದ್ 10 60 ರೂಪಾಯಿ ಹಾಕೊಳ್ಳೋಣ.
ಹ್ಮ್
ಹಸಿ ಹುಲ್ಲು ಒಣ ಹುಲ್ಗೆ 60 ರೂಪಾಯಿ ಪ್ಲಸ್ 360 ರೂಪಾಯಿ ಆಯ್ತು ಟೋಟಲ್.
ಹ್ಮ್ ಹೌದು ಹೌದು.
ನಮ್ದು ಒಂದು ಡೈಲಿ ಖರ್ಚು 10 ಲೀಟರ್ಗೆ. 10 ಲೀಟರ್ ಅಂದ್ರೆ 2 ಟೈಮಿಂದ ಹಾಲು ಕರಿತಾ ಇದ್ದೀವಿ ತಾನೆ?
ಹ್ಮ್ ಹೌದೌದು.
ಹೇಳಿ ಈಗ ಒಂದು ಲೀಟರ್ಗೆ ಎಷ್ಟು ಕೊಡ್ತಾ ಇದೆ ಈಗ ಡೈರಿಯಿಂದ ಎಷ್ಟು ಸಿಗ್ತಾ ಇದೆ ನಿಮ್ಗೆ?
ಇದು KMF ಅಲ್ಲಿ ಈಗ 33 ರೂಪಾಯಿ ಕೊಡ್ತಾ ಇದ್ದಾರೆ.
ಅಂದ್ರೆ ಎಲ್ಲ ವರ್ಷ ಪೂರ್ತಿ 33 ರೂಪಾಯಿ ಸಿಗುತ್ತಾ?
ಅಲ್ಲ, ಅದು 34.5 ಇತ್ತು, ಈಗ 33 ರೂಪಾಯಿ ಮಾಡಿದ್ದಾರೆ.
ಅವರೇಜ್ ಹೇಳಿ ಒಂದು ಅಂತ. ಈಗ ತಿರ್ಗಾ ಮಳೆಗಾಲ ಬರ್ತಂದ್ರೆ ಇಳಿಸ್ತಾರೆ. ಒಂದು ಅವರೇಜ್ ಒಂದು 30 ರೂಪಾಯಿ ಸಿಗ್ತಾ ಇದೆಯಾ?
ಸರಿ, ಆನ್ ಅಂಡ್ ಅವರೇಜ್ ಒಂದು 30 ರೂಪಾಯಿಗೆ ಬಂದು ನಿಂತ್ಕೋಬೋದು.
30 ರೂಪಾಯಿ ಈಗ 10 ಲೀಟರ್ಗೆ ಅಂದ್ರೆ 2 ಟೈಮಿಂದ 20 ಲೀಟರ್ ಆಯ್ತಾ?
ಹೌದು
20 ಲೀಟ್ರು ಅಂದ್ರೆ ಹೆಚ್ಚು ಕಡಿಮೆ 600 ರೂಪಾಯಿ ದುಡ್ಡಾಯ್ತು.
ಹೌದು
ಆದ್ರೆ ಇಲ್ಲಿ ನಾವು ವರ್ಷದ ಅವರೇಜ್ ತಗೋಬೇಕು. 20 ಲೀಟರ್ ವರ್ಷ ಪೂರ್ತಿ ಕೊಡಲ್ಲ. ಒಂದ್ ಅವರೇಜ್ ಒಂದ್ ಹಸುದ ವರ್ಷ ಪೂರ್ತಿ ಅವರೇಜ್ ಎಷ್ಟು ತಗೊಳ್ಬೋದು ನಿಮ್ ಪ್ರಕಾರ?
ಹೌದೌದು. ನನ್ನ ಪ್ರಕಾರ ಒಂದು 10 ತಿಂಗಳಿಗೆ ಕರು ಹಾಕಿದ್ದ 3 ತಿಂಗಳಿಗೆ ಅದು ಬೆದೆಗೆ ಬರ್ತದೆ.
ಹಾ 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 ಹಾ
ಬೆದೆಗೆ ಬಂದ ಮೇಲೆ ಆಮೇಲೆ ಆಚೆಗೆ 3ರಿಂದ 4 ತಿಂಗಳು ಬೆದೆಗೆ ಬರುತ್ತೆ ಕರು ಹಾಕಿದ್ಮೇಲೆ.
ಹಾ ಹಾ.
ಆಮೇಲೆ ಒಂದು 6 ತಿಂಗಳು ತನಕ.